ಮುಂದೆ ಯಾವ ರೀತಿ ಕ್ರಮ ತಗೋಬೇಕು ಅಂಥೇಳಿ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ಮತ್ತು ಅವರಿಗೆ ಫಾರೆನ್ ನ್ಯಾಷನಲ್ಸ್ ಏನಿದ್ದಾರೆ ಅವರಿಗೆ ಯಾವ ರೀತಿ ನಾವು ಅಸಿಸ್ಟೆನ್ಸ್ ಕೊಡಬೇಕು ಯಾಕೆಂದರೆ ಅವರು ಈಗ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆದಮೇಲೆ ಅವರನ್ನು ನಮ್ಮವರು ಬಿಡ್ತಾರೆ ಅಂದರೆ ಅವರು ದೇ ಆರ್ ಫ್ರೀ ಟು ಗೋ ಆದರೆ ಅವರಿಗೆ ಏನು ಟ್ರೀಟ್ಮೆಂಟ್ ಕೊಡಬೇಕು ಮತ್ತು ಅವರಿಗೆ ಯಾವ ರೀತಿ ಸಹಾಯ ಮಾಡಬೇಕು ಅವರು ಫಾರಿನ್ ನ್ಯಾಷನಲ್ಸ್ ಆದ್ದರಿಂದ ಅವರಿಗೆ ಅವರ ದೇಶಗಳ ಏನು ಎಂಬೆಸಿ ಇರ್ಬೋದು ಕೌನ್ಸಿಲ್ ಇರ್ಬೋದು ಅವರಿಗೆಲ್ಲ ಇನ್ಫಾರ್ಮೇಷನ್ ಮಾಡಬೇಕು ಇದೆಲ್ಲವನ್ನು ಕೂಡ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ ಅವರಿಗೆ ತಿಳಿಸೋದಕ್ಕೆ ಆನಂತರ ಅವರು ಹೋದ ಮೇಲೆ ಯಾವಾಗ ಅವ್ರನ್ನ ಬರಬೇಕು ಅಂತ ಹೇಳಿ ಕಂಡೀಷನಲ್ಲಿ ಹಾಕಿ ಅವ್ರನ್ನ ಕಳಿಸ್ತಾರೆ ಇಷ್ಟು ಇದು ಇವತ್ತು ಈ ಒಂದು ಘಟನೆಯಲ್ಲಿ ನಡೆದಿದೆ ಆಗಬಾರ್ದಾಗಿತ್ತು ಏಕೆಂದರೆ ನಾವು ಒಂದು ಕಡೆ ಪ್ರವಾಸಿಗರನ್ನ ಆಕರ್ಷಣೆ ಮಾಡಬೇಕು ಟೂರಿಸಂ ಆಗಬೇಕು ರಾಜ್ಯದಲ್ಲಿ ಟೂರಿಸ್ಟ್ ಬರಬೇಕು ಅಂತೆಲ್ಲ ನಾವು ಸರ್ಕಾರದಲ್ಲಿ ಹೇಳ್ತೇವೆ ಆದರೆ ಇಂತಹ ಘಟನೆಗಳಾದಾಗ ಯಾವುದೇ ಟೂರಿಸ್ಟು ಬರೋದಕ್ಕೆ ಹೆಸಿಟೇಟ್ ಮಾಡ್ತಾರೆ ಅದರಲ್ಲೂ ವಿಶೇಷವಾಗಿ ಫಾರಿನ್ ನ್ಯಾಷನಲ್ಸು ಬರೋದಕ್ಕೆ ಭಾಳ ಹೆಸಿಟೇಟ್ ಮಾಡ್ತಾರೆ ಆದ್ದರಿಂದ ಆ ಭಾಗದಲ್ಲಿ ಎಲ್ಲೆಲ್ಲಿ ಟೂರಿಸಂ ಟೂರಿಸ್ಟು ಬರ್ತಾರೆ ಅಂಥ ಕಡೆ ಹೆಚ್ಚು ಪೊಲೀಸ್ಗಳನ್ನು ಡಿಪ್ಲಾಯ್ ಮಾಡೋದಕ್ಕೆ ಈಗಾಗಲೇ ನಾವು ಸೂಚನೆ ಕೊಟ್ಟಿದ್ದೇವೆ ಯಾಕೆಂದರೆ ಇದು ಇಂಥ ಘಟನೆಗಳಾಗಬಾರ್ದು ಮರುಕಳಿಸ್ಬಾರ್ದು ಅದಕ್ಕೋಸ್ಕರ ಹೆಚ್ಚು ಸುರಕ್ಷತೆ ಕೊಡೋದಕ್ಕೆ ಅವರಿಗೆ ಎಲ್ಲ ಎಲ್ಲ ರೀತಿಯಲ್ಲಿ ಸಹಾಯವನ್ನು ಮಾಡೋದಕ್ಕೆ ನಾವು ಪೊಲೀಸಿನಿಂದ ಇಲಾಖೆಯಿಂದ ಕ್ರಮವನ್ನು ತೆಗೆದುಕೊಂಡಿದ್ದೇವೆ ಮುಂದೆಯೂ ಕೂಡ ಇಂಥ ಘಟನೆ ಆಗದಾಗೆ ನಡ್ ನಡ್ಕೋಬೇಕು ಅಂತ ಹೇಳಿ ಈಗಾಗಲೇ ನಾವು ಬರೀ ಕೊಪ್ಪಳ ಜಿಲ್ಲೆ ಅಷ್ಟೇ ಅಲ್ಲ ಬೇರೆ ಬೇರೆ ಜಿಲ್ಲೆಯಲ್ಲೂ ಕೂಡ ಎಲ್ಲೆಲ್ಲಿ ಟೂರಿಸಂ ಇದೆ ಟೂರಿಸ್ಟ್ಸ್ ಬರ್ತಾ ಇದ್ದಾರೆ ಅವರಿಗೆ ಒಂದು ರೀತಿಯಲ್ಲಿ ರಕ್ಷಣೆ ಕೊಡು ಸುರಕ್ಷತೆಯಿಂದ ಅವ್ರು ಬಂದು ನೋಡ್ಕೊಂಡು ಹೋಗೋದಕ್ಕೆ ಏನು ಅನುವು ಮಾಡಬೇಕು ಅದನ್ನು ಮಾಡ್ತೇವೆ ಇಲ್ಲ ಅವರನ್ನು ಇನ್ನೂ ಅಲ್ಲೇ ಇದ್ದಾರೆ ಅವ್ರನ್ನ ಈಗ ಕರ್ಕೊಂಡು ಬರ್ತೀವಿ ಬೆಂಗಳೂರಿಗೆ ಬೆಂಗಳೂರಿಗೆ ಕರ್ಕೊಂಡು ಬಂದು ಆನಂತರ ಅವರಿಗೆ ಅವರ ಎಂಬೆಸಿಗಳಿಗೆ ರಿಪೋರ್ಟ್ ಮಾಡಿ ಅವ್ರನ್ನ ಕಳಿಸ್ಕೊಡೋದಕ್ಕೆ ಎಲ್ಲ ವ್ಯವಸ್ಥೆಯನ್ನ ಮಾಡ್ತೇವೆ ಹಲವು ಆರೋಪಿಗಳು ಮಲ್ಲೇಶ ಹಂದಿ ಮಲ್ಲತಮ್ ಅಯ್ಯಪ್ಪ ದಾಸರ ವಯಸ್ಸು ಇಪ್ಪತ್ತೆರಡು ಗಂಗಾವತಿಯವನು ಚೇತನ್ ಸಾಯಿತಮ್ಮತಕ್ಕಂಥವನು ಅವನು ಗಂಗಾವತಿಯವನು ಅವನು ಇಪ್ಪತ್ತೊಂದು ವರ್ಷ ಮೂರನೇ ಅವನು ಸಿಕ್ಕಿಲ್ಲ ಅವನ ಮಾಹಿತಿ ನಮ್ಗೆ ಸಿಕ್ಕಿಲ್ಲ ಈಗ ಅವರಿಗೇನು ಕಾನೂನು ಪ್ರಕಾರ ತಗೋಬೇಕು ಕ್ರಮ ತಗೋಬೇಕು ಈಗಾಗಲೇ ಅದಕ್ಕೆ ಪ್ರಾರಂಭ ಮಾಡಿದ್ದೇವೆ ಮೂರನೇ ಅವನನ್ನು ಕೂಡ ಹುಡುಕ್ತಾ ಇದ್ದೇವೆ ಸದ್ಯದಲ್ಲೇ ಅವನನ್ನು ಕೂಡ ಸೆಕ್ಯೂರ್ ಮಾಡ್ತೇವೆ ಈಗ ನಾವು ಟೂರಿಸಂ ಎಲ್ಲೆಲ್ಲಿ ಟೂರಿಸ್ಟ್ ಬರ್ತಾ ಇದ್ದಾರೆ ಅಲ್ಲೆಲ್ಲ ಪೆಟ್ರೋಲಿಂಗು ಜಾಸ್ತಿ ಮಾಡ್ತೀವಿ ಮತ್ತು ಹೆಚ್ಚು ಸಂಖ್ಯೆಯಲ್ಲಿ ಟೂರಿಸ್ಟ್ ಪೊಲೀಸ್ ಅಂತಾನೆ ಈಗ ಹಂಪಿಯಲ್ಲೆಲ್ಲ ನಾವು ಹಿಂದೇನು ಕೂಡ ಮಾಡಿತ್ತು ಆ ರೀತಿ ಅದನ್ನ ಇನ್ನೂ ಹೆಚ್ಚೆಚ್ಚು ಮಾಡ್ತೇವೆ ಸರಿ ಈಗ ಅದು ಹೋಮ್ ಸ್ಟೇ ಅಧಿಕೃತ ಅನಧಿಕೃತ ಕೆಲವೊಂದ್ ಕಡೆ ಅನಧಿಕೃತವಾಗಿ ಹೋಮ್ ಸ್ಟೇ ತೆಗೆದಿದ್ದಾರೆ ಸರ್ ಸರ್ಕಾರದಿಂದ ಯಾವುದೇ ಪರವಾನಿಗೆ ತಗೊಂಡಿಲ್ಲ ಆ ವಿಚಾರ ಕುರಿತಂತೆನೂ ಕೂಡ ಸರ್ಕಾರ ಅಲ್ಲ ಅದನ್ನೆಲ್ಲ ವೆರಿಫೈ ಮಾಡ್ ಮಾಡ್ತಾರೆ ಈಗ ನಮ್ಮ ಪೊಲೀಸ್ನವರು ಅದನ್ನೆಲ್ಲ ವೆರಿಫೈ ಮಾಡ್ತಾರೆ ತನಿಖೆ ಪೂರ್ ಸಂಪೂರ್ಣ ಆದಾಗ ಆ ವಿಷಯ ವಿಷಯಗಳೆಲ್ಲ ಗೊತ್ತಾಗುತ್ತೆ ವೆದರ್ ಇಟ್ ಈಸ್ ಅನಾಥರೈಸ್ಡ್ ಆಥರೈಸ್ಡ್ ಯಾರು ನಡೆಸ ಅವರು ಲೀಸ್ ತೊಗೊಂಡಿದ್ದೀವಿ ಅಂತ ಹೇಳಿದ್ದಾರೆ ಅವರ ಸ್ಟೇಟ್ಮೆಂಟಲ್ಲಿ ಆದ್ದರಿಂದ ಅವರು ಅನಧಿಕೃತ ಆಗಿದ್ರೆ ಅದಕ್ಕೆ ಏನು ಕ್ರಮ ತಗೋಬೇಕು ಅವ್ರ ಮೇಲೆ ತಗೊಳ್ತಾರೆ ಅಧಿಕೃತ ಆಗಿದ್ರೆ ಬೇರೆ ರೀತಿಯಲ್ಲಿ ಅದನ್ನ ನೋಡ್ಬೇಕಾಗುತ್ತೆ ಇಲ್ಲ ಈ ಇದರಲ್ಲಿ ಅಂಥದ್ದೇನು ಕಂಡು ಬಂದಿಲ್ಲ ಮೇಲ್ನೋಟಕ್ಕೆ ಮಾದಕ ವಸ್ತುಗಳ ಯಾವುದು ಕೂಡ ರಿಪೋರ್ಟ್ ಇಲ್ಲ ಅದೇನಾದ್ರೂ ಇತ್ತು ಅಂದರೆ ಈಗಾಗಲೇ ಮೆಡಿಕಲ್ ಅವರಿಗೆಲ್ಲ ಮೆಡಿಕಲ್ ಮಾಡಿರ್ತಾರೆ ಅದರಲ್ಲಿ ಬಂದಿರುತ್ತೆ ಒಂದ್ ವೇಳೆ ಆ ರೀತಿ ಏನಾದರೂ ಎಲ್ಲ ಅವ್ರು ಏನ್ ಬೇಕಾದ್ರು ಹೇಳ್ಬೋದು ಈಗ ನೋಡಿ ಇಮಿಡಿಯೇಟ್ ಆಗಿ ಪೊಲೀಸ್ ಹೋಗಿದೆ ಗೊತ್ತಾದ ತಕ್ಷಣ ಪೊಲೀಸ್ ಹೋಗಿದೆ ಅವರು ಅವ್ರು ಯಾರಿಗೂ ಹೇಳಿಲ್ಲ ಅಲ್ಲಿ ನಾವು ಈ ಅಲ್ಲಿ ನೈಟ್ ಸ್ಟಾರ್ ಗೇಸಿಂಗ್ ಮಾಡಕ್ಕೆ ಹೋಗ್ತೀವಿ ಅಂತ ಅವ್ರು ಯಾರಿಗೂ ಹೇಳಿಲ್ಲ ಅಲ್ಲಿ ಸೋಮ್ ಸ್ಟೇಯಲ್ಲಿ ಇದ್ದವರು ಅಲ್ಲೇ ಮೋಟ್ರ್ ಬೈಕ್ ತೊಗೊಂಡು ಅಷ್ಟು ಸ್ವಲ್ಪ ದೂರ ಹೋಗಿ ಅಲ್ಲಿ ಅವ್ರ ಅವರು ಯಾರಿಗೂ ತೊಂದರೆ ಇಲ್ಲದೆ ಒಂದು ನಿರ್ಜನ ಪ್ರದೇಶದಲ್ಲಿ ಅವರು ಕೂತ್ಕೊಂಡು ಗಿಟಾರ್ ಬಾರಿಸ್ಕೊಂಡು ಸ್ಟಾರ್ ಗೇಸಿಂಗ್ ಮಾಡಿಕೊಂಡಿದ್ದಾರೆ ಇವರು ದಾರಿಯಲ್ಲಿ ಹೋಗೋರು ಇವರು ಬ ಬಂದು ಆ ರೀತಿ ಮಾಡಿದ್ದಾರೆ ಓಡಾಡಕ್ಕೆ ಅವಕಾಶ ಇರೋದಿಲ್ಲ ನಿಮಗೆ ಗೊತ್ತಿದೆಯಲ್ಲ ಈಗ ರಾತ್ರಿ ಎಲ್ಲ ಓಡಾಡ್ತಿರ್ತಾರೆ ಯಾರು ರಾತ್ರಿ ಹೊತ್ತು ನೀನು ಯಾಕಪ್ಪ ಬಂದಿದೆಯಾ ಅಂತ ಸಾಮಾನ್ಯವಾಗಿ ಕೇಳೋದಿಲ್ಲ ಇಂಥ ಘಟನೆ ಆದಾಗ ಗೊತ್ತಾಗ್ತದೆ ನಮಗೆ